ನಿನ್ನ ಆಶೀರ್ವಾದಲಿಂದ ನನ್ನ ಜೀವನಕ್ಕೊಂದು ದಾರಿ ಸಿಕ್ಕಿತು. ನನಗೆ ಹುಟ್ಟ ಕೂಸೆ ನನಗೀಗ ನನ್ನ ಜೀವನಕ್ಕೆ ಆಸರೆ. ಆ ಕೂಸು ಆರೋಗ್ಯವಾಗಿ ಚಂದ ಹುಟ್ಟಂಗೆ ಮಾಡು. ಹಾಗೆ ನನ್ನ ತವ್ರ ಮನೆ ಯಾವಾಗಲೂ ಹಚ್ಚ ಹಸಿರಾಗಿ, ನನ್ನ ತವ್ರ ಮನೆಗ ಸುಖ ಶಾಂತಿ ನೆಮ್ಮದಿ ಯಾವಾಗಲೂ ಇರಂಗೆ ಮಾಡು. ಇಷ್ಟೇ ನಾನು ನಿನಗೆ ಕೇಳ್ಕೊತೀನಿ. ನನ್ನ ಸಲಿಂದ ನನಗೇನು ಬೇಡ, ಎಲ್ಲರೂ ಚಲೋ ಇದ್ರೆ ಸಾಕು, ನನಗೆ ಮತ್ತೇನು ಬೇಡ. ನನ್ನ ಮಗಳು ಆಕೆಗೆ ಬುದ್ಧಿ ಬಂದಾಗಿನ್ಲಿಂತ ತುಳಸಿ ಪೂಜೆ ಮಾಡ್ಕೋತ ಬಂದಳು. ತುಳಸಿ ಪೂಜೆ ಮಾಡಿದ್ರೆ ಒಳ್ಳೆ ಗಂಡ ಸಿಗ್ತಾನ ಅಂತ ಹೇಳಂತಾರ. ಒಳ್ಳೆ ಗಂಡೇನೋ ಸಿಕ್ಕಿನು, ಆದ್ರೆ ಅವನ ಆಯಸ್ಸ ಕಡಿತನ ಉಳಿಲಿಲ್ಲಲ್ಲ. ನನ್ನ ಮಗಳು ಈ ಟೈಮಿಗೆ ತಾಯಿ ಆಗೋ ಟೈಮಿಗೆ ನನ್ನ ಹಳೆನೂ ಇದ್ದೀನೋ ಅಂತಂದ್ರೆ ಎಷ್ಟು ಚಂದ ಇರ್ತಿತ್ತು ನನ್ನ ಮಗಳ ಜೀವನ. ದೇವ್ರೇ, ಯಾಕಪ್ಪ ಹಿಂಗೆ ಮಾಡ್ದಿ? ಒಳ್ಳೆಯವರಿಗೆ ಯಾಕೆ ಹಿಂಗೆ ಮಾಡ್ತಿ? ನೋಡು, ನನ್ನ ಮಗಳು ಆಕಿನ ಸಲಿಂದ ಏನೂ ಕೇಳ್ಕೊಂಡಿಲ್ಲ. ಆಕಿ ಯಾವಾಗಲೂ ಹಾಗೆ ಆಕಿನ ಸಲಿಂದ ಒಟ್ಟೆ ಏನೂ ಕೇಳ್ಕೊಂಬಲ್ಲಕ್ಕಿ. ಎಲ್ಲರೂ ಚಂದ ಇರ್ಲಿನೇ ಅಂತಾಳ. ಅಂತಕಿ ಯಾಕೆ ಹಿಂಗಾಯ್ತು? ಅವ್ವ, ಅಲ್ಲಾಗ ನಿಂತಿದಿ, ಬಾ ನೀನು ಪೂಜೆ ಮಾಡು. ಇಲ್ಲಿ ಪೂಜೆ ನಾ ಏನು ಪೂಜೆ ಮಾಡಲ್ಲ ತಗೋ, ನೀ ಪೂಜೆ ಮಾಡಿದಲ್ ಬಿಡು, ಮತ್ತೆಲ್ಲ ನಾ ಮಾಡಲಿ? ಬೇಡ, ಮಾಡಲ್ಲ. ನಡಿ, ಅಲ್ಲಿ ಆರತಿ ತಟ್ಟೆ ತಗೊಂಡು ನಿಮ್ಮ ಮೈನಿಗೆ ಬೇಕಂತ ಅದಕ್ಕೆ ಕೇಳಕತ್ತೀವಿ ಬಂದ. ಅವ್ವ, ನೀ ಈಗ ನನ್ನ ಬಗ್ಗೆ ಚಿಂತೆ ಮಾಡೋದು ಬಿಡು. ಈಗ ನೋಡು, ನಾನು ತಾಯಿ ಆಗ್ಲಾಗತ್ತೀನಿ. ಈಗ ನನ್ನ ಜೀವನಕ್ಕೂ ಒಂದು ಆಸರಿ ಅಂಥೇಳಿ ಸಿಕ್ಕುತ್ತು. ಆ ದೇವ್ರು ನನಗೊಂದು ಆಸರಿ ಮಾಡಿಲ್ಲ. ಯಾಕೆ ಚಿಂತೆ ಮಾಡ್ತಿ? ದೇವ್ರು ನಮ್ದವ್ರಿಗೆ ಯಾವತ್ತೂ ಕೈ ಬಿಡಲ್ಲ. ಈಗ ನೋಡಿ, ನಮ್ಮ ಅತ್ತಿ ಮಾವ ಎಲ್ಲರೂ ಎಷ್ಟು ಚಂದಾಗ್ಯಾರ. ಮಗಳಗತ್ಲೆ ನೋಡ್ಕೊಳಕತ್ತಾಳ ನಮ್ಮ ಅತ್ತಿ ಬಿ. ಈಗ ಎಲ್ಲ ಮರ್ತು ಎಲ್ಲರೂ ಚಂದರ. ನೀನು ಈಗ ಚಿಂತೆ ಮಾಡೋದು ಬಿಡು ಅವ್ವ. ನಿನಗ ಒಳಗ ಬೆಟ್ಟದಷ್ಟು ನೋವದ ಮಗಳೇ, ನೀನು ನಮ್ಮ ಮುಂದೆಲ್ಲ ತೋರಿಸ್ಕೊಡಲ್ಲ. ನೋಡು, ದಿನ ತುಳಸಿ ಪೂಜೆ ಮಾಡ್ತಿದ್ದಿ, ಕೈ ತುಂಬ ಬಳೆ ಹಾಕ್ಕೊಂಡು, ತಲೆಗೆ ಹೂವು ಹಾಕ್ಕೊಂಡು, ಮುತ್ತೈದೆಗತ್ಲೆ ಎಷ್ಟು ಚಂದ ಮಾಡ್ತಿದ್ದಿ ಪೂಜೆ. ಈಗ ನಿನಗೆ ಹಿಂಗೆ ಬರೀ ಹಣ್ಣಿಲೆ ನೋಡ್ಲಕ್ಕ ಆಗಲ್ಲವ, ಹೆತ್ತ ಕಳ್ಳ ಸಂಕಟ ಆಗ್ತದ. ಎಷ್ಟು ಮರಿಬೇಕಂತಂದ್ರೂ ಆಗಲ್ಲ. ನನ್ನ ಮಗಳು ಹ್ಯಾಂಗಿದ್ದಳು, ಲಕ್ಷ್ಮಿ ಲಕ್ಷ್ಮಿ ಕಳಿ ಇತ್ತು ನನ್ನ ಮಗಳ ಮುಖದಾಗ. ಈಗ ನೋಡು, ಕೈಯಾಗ ಬಳಿ ಇಲ್ಲ, ಹಣಿ ಮೇಲೆ ಕುಂಕಮಿಲ್ಲ, ಹೂವು ಇಟ್ಕೊಂಬಂಗಿಲ್ಲ. ಏನು ಮಾಡಬೇಕು? ಇದೆಲ್ಲ ನೋಡಿದ್ರ ಹೊಟ್ಟೆನ ಕಳ್ಳು ಕಿವುಚ್ದಂಗೆ ಆಗ್ತದ ಮಗಳೇ. ಎಷ್ಟೇ ಅಲ್ಲಿ ಹೆತ್ತ ಕಳ್ಳವ, ಮತ್ತು ಸಂಕಟ ಪಡದೆ ಇರ್ತದೇನೋ? ಪಡ್ತದವ, ಸಂಕಟ ಆಗ್ತದ. ಅವ್ವ, ಖರೆ ಹೇಳ್ಬೇಕಂದ್ರ ಈಗ ನಾ ತಾಯಿ ಆಗ್ಲತ್ತೀನಿ ಅಂತ ಗೊತ್ತಾಗಿದ್ದಿನದ್ಲಿಂತ ಇವ್ರ ನೆನಪ ಇನ್ನೇಟ್ ಹೆಚ್ಚಿಗೆ ಕಾಡ್ಲತ್ತದ. ಇವ್ರು ಇದ್ದಿರಂತಂದ್ರ ಎಷ್ಟು ಖುಷಿ ಇರ್ತಿತ್ತು ನಮ್ಮ ಮನೆ, ನಮ್ಮ ಜೀವನ ಎಲ್ಲ ಎಷ್ಟು ಚಂದ ಇರ್ತಿತ್ತಲ್ಲ. ಮನ್ಯಾಗ ಈ ಟೈಮಿಗಂತೂ ಅತ್ತಿ ಎಲ್ಲ ಚಂದಾಗ್ಯಾಳ, ಅವರು ನೋಡಿ ಎಷ್ಟು ಖುಷಿ ಪಡೋರು, ಎಲ್ಲ ಚಂದ ಇರ್ತಿತ್ತಲ್ಲ. ಆ ದೇವರು ಯಾಕೆ ಹಿಂಗೆ ಮಾಡ್ದನು ಅನ್ನಿಸ್ತದ ಒಂದೊಂದು ಸರಿ. ನಾನು ಯಾವ ಜನ್ಮದಾಗ ಏನು ಪಾಪ ಮಾಡಿದ್ನೋ ಅದಕ್ಕೆ ಆ ದೇವರು ನನಗಿಂತ ಶಿಕ್ಷೆ ಕೊಟ್ಟನ. ಏನು ಮಾಡೋದು ಬರಲ್ ಬೇ ಈಗ.
ನನಗೆ ಹುಟ್ಟ ಕೂಸಿನ ಮುಖ ನೋಡ್ಕೊಂಡು ದಿನ ಕಳಿತೀನಿ ಅಷ್ಟೇ, ಮತ್ತೇನಿಲ್ಲ. ನನ್ನ ಸಲಿಂದು ನೀ ಕೊರಗ್ ಬ್ಯಾಡ್ಬೆ, ನನಗೆ ನೋಡೋಕ್ಕಾಗಲ್ಲ. ನಾ ಹಿಂಗೆ ಚಿಂತೆ ಮಾಡ್ಕೋತ ನಿಂತಂತಂದ್ರೆ ಪೂಜೆ ಮತ್ತಿಟ್ಟು ಚಿಂತೆ ಮಾಡೋಕೆ ಚಾಲು ಮಾಡ್ತಾಳ. ಬೇಡ. ಇಲ್ಲವ ಪೂಜಾ, ನಾ ಏನು ಚಿಂತೆ ಮಾಡಲ್ಲ. ಈಗ ತಾಯಿ ಆಗ್ಲತ್ತಿದಿ, ಇಂಥ ಟೈಮಿಗೆ ನೀನು ಭಾಳ ಚಿಂತೆ ಎಲ್ಲ ಹಚ್ಕೋತ ಕೂಡ್ಬೇಡ ಮಗಳೇ. ಕೂಸ ಚಂದ ಆರೋಗ್ಯವಾಗಿ ಹುಟ್ಟಬೇಕಂತಂದ್ರ ನೀನು ಚಿಂತೆ ಎಲ್ಲ ಮಾಡೋದು ಬಿಡು ಜರ. ಏನು ನಡಿ, ನಿಮ್ಮ ಅತ್ತಿಗೆಮ್ಮಗೇನೋ ಇದು ಆರತಿ ತಟ್ಟೆ ಬೇಕಂತ ಅದಕ್ಕೆ ತೊಗೊಂಡ್ ಬಾ ಅಂತನ್ನತಿಳು, ಅದಕ್ಕೆ ಬಂದವ. ನಡಿ, ಅಕ್ಕಿ ಕರಿಲತ್ತಾಳ, ಎಟತನ ಆಯ್ತು. ನಾ ಚಿಂತೆ ಮಾಡೋದು ನೋಡಿ ನಮ್ಮ ಅವ್ವನು ಕೊರಗ್ತಾಳ. ಬೇಡ, ಇವ್ರ ಮುಂದೆ ನಾ ಚಿಂತೆದಾಗಿದ್ದೀನಿ ಅಂತ ತೋರಿಸ್ಕೋಬಾರ್ದು. ಹ್ಞೂ ಅವ್ವ ನಡಿ, ನಾ ಏನು ಚಿಂತೆ ಮಾಡಲ್ಲ ತಗೋ. ಈಗ ನಾನು ತಾಯಿ ಆಗ್ಲತ್ತೀನಲ್ಲ, ಅದು ಖುಷಿ ನನಗೆ ಭಾಳ ಅದ ಬೇ. ನಾ ಏನು ಚಿಂತೆ ಮಾಡಲ್ಲ ತಗೋ, ನೀನು ಚಿಂತೆ ಮಾಡ್ಕೋತ ಕೂಡ್ಬೇಡ. ಏನು ನಡಿ ಹೋಗಮಂತ. ಅಮ್ಮ ಪೂಜಾ ಕೋಣೆಗ ಇದ್ದಿರ್ಬೇಕವ್ವ, ಮತ್ತು ನಾ ಅಲ್ಲೇ ಒಯ್ದು ಕೊಟ್ಟು ಬರ್ತೀನಿ ತಗೋ. ಯಾರು ಪೂಜಾ, ನೀ ಏನು ಅಲ್ಲಿಗೆ ಹೋಗ್ಲಕ್ ಹೋಗ್ಬೇಡ, ಕರಿತೀನಿ ತಡಿ, ಇಲ್ಲೇ ಇಲ್ಲೇ ಬಂದು ತಗೊಂಡು ಹೋಗ್ತಾಳ.
ಜ್ಯೋತಿ, ಬಾ ಇಲ್ಲಿ, ಆರತಿ ತಟ್ಟೆ ಬೇಕಂದಲ್ಲ, ತಗೊಂಡ್ ಬಂದ ಹೊಡ್ ಪೂಜಾ, ತಗೋ ಬಾ. ಅರಿ ಅತ್ತಿ, ಹೊಂಟಿ ನಿಂದಿರಿ. ಕೊಡುವ ಬಂದು ಹೊಡ್ ನಿಮ್ಮ ಅತ್ತಿಗೆ. ಅಲ್ರಿ ಅತ್ತಿ, ನಾ ಪೂಜನ್ ಕೈಲೇ ಆರತಿ ತಟ್ಟಿ ತೊಂಬತ್ತಿತ್ತಂತಂದ್ರೆ ಅವಾಗೆ ಹೋಗಿ ತರ್ತಿದ್ದಿಲ್ಲೇನ್ರಿ? ನಾ ತಗೋಬಾರ್ದಂದ್ರ ನಿಮಗೆ ಕಳ್ಸಿನಿ, ನೀವು ನೋಡಿದ್ರ ಮತ್ತೆ ಆಕಿನ ಕೈಲೇ ಕೊಡ್ಲಕ್ಕೆ ಹಚ್ಲತ್ತೀರಿ ಮುಂಜಾನೆ. ಈಗ ನಾ ಏನಾರ ಅಂತಂದ್ರ ಅವೆಲ್ಲ ಜಗಳ ಖಾತಿ ಆತವ, ಮತ್ತೆ ನನ್ನ ಮಗ ನೀನು ಜಗಳ ಆಡೋದಾತದ ಅಂತ ಹೇಳಿ ನಾ ಗಪ್ ಕೂಡ್ಲಕತ್ತೀನಿ ಅಟ್ಟೆ. ತಗೋ ಅದು ಆರತಿ ತಟ್ಟೆ ತಗೊಂಡು ಹೋಗು, ನಿಂದೇನು ಕೆಲಸ ಅದ ಅದು ಮುಗಿಸ್ಕೊ ಹೋಗು ಜ್ಯೋತಿ.
ಅವ್ವ ಈಗ ತಗೋ ಈ ತಟ್ಟೆ ತಗೊಂಡು ನೀನು ಕೊಡು ಈಗ ಅತ್ತಿಗೆಮ್ಮ.
ಈಗ ತಗೋ ಆರತಿ ತಟ್ಟೆ ತಗೋ, ನನ್ನ ಕೈಲೇ ತಗೋಬೇಕಂದಲ್ಲ, ತಗೋ ಈಗ ಕೊಟ್ಟಾಳ ನೋಡು ನನಗೆ, ತಗೊಂಡು ಹೋಗು. ಅಲ್ರಿ ಅತ್ತಿ, ಇದ್ರಾಗ ನಂದೇನು ತಪ್ಪದ ರೀ? ಹಾಂ, ಮುಂಜಾನೆ ಮುತ್ತೈದೆಯರು ಹಂಗೆ ಖಾಲಿ ಹಣಿ ನೋಡ್ಬಾರ್ದ್ರಿ, ಅದು ಚಲೋ ಅಲ್ಲ. ಅದು ನೀವು ತಿಳಿಸಿ ಬುದ್ಧಿ ಹೇಳಬೇಕು ಪೂಜಾಗ, ಅದು ಬಿಟ್ಟು ಉಲ್ಟಾ ನೀವು ನನಗೆ ಬೈಲಕ್ಕೆ ಬರ್ತೀರಿ. ಏನ್ರ ಅಂದ್ರೆ ನಂದೇ ತಪ್ಪು ಅನ್ನಿಸ್ತದ.
ಅತ್ತಿಗೆಮ್ಮ ಅಂದ್ರ ತಾಯಿದು ಇನ್ನೂ ಒಂದು ರೂಪ ಇದ್ದಂಗ. ನೀ ನನ್ನ ಮಗಳ ಸಂಗಟ ಯಾವತ್ತು ಯಾವತ್ತೂ ನೀ ಹಂಗೆ ನಡ್ಕೊಂಡಿಲ್ಲ, ಅತ್ತಿಗೆ ಥರನೂ ನಡ್ಕೊಂಡಿಲ್ಲ ನೀನು, ತಾಯಿ ಥರನೂ ನಡ್ಕೊಂಡಿಲ್ಲ. ಹೋಗ್ಲಿ, ಅಕ್ಕಿನೂ ಒಂದು ಹೆಣ್ಣು ಹಳ ಅಂತಾರ ತಿಳಿದು ಮಾನವೀಯತೆ ದೃಷ್ಟಿನಿಂದ ನಡ್ಕೊಂಬಂದ ಮನುಷ್ಯ. ನನ್ನ ಮಗಳಿಗೆ ದಿನದಾಗ ಒಂದು ಸರಿರ ನೀ ಮನ್ಸಿಗೆ ನೋವು ಮಾಡಲಿಲ್ಲ ಅಂದ್ರೆ ನೀನು ತಿಂದಿದ್ದನ್ನ ಅರ್ಗಲೇನು? ಈಗ ಏನಾರ ಅಂತೀನಿ, ಈಗ ನನ್ನ ಮಗಂದು ನಿಂದು ನಡ್ಕ ಜಗಳ ಆಗ್ತದ, ಮತ್ತು ಅದಕ್ಕೂ ನನ್ನ ಮಗಳಿಗೆ ದೂಷಿಸ್ತೀನಿ ನೀನು. ಈಕಿ ಬಂದಿದ್ದು ಹಿಡ್ದೆ ಹಿಂಗೆ ಆಲಾಗತ್ತದ, ಈಕಿ ಬಂದಿದ್ದು ಹಿಡ್ದೆ ಹಿಂಗೆ ಮಾಡ್ಲಾಗತ್ತದ ಅಂತಿ. ಮತ್ತೆ ನೀ ಮಾಡೋದು ಯಾರಿಗೆ ಹೇಳ್ಬೇಕು? ಹಿಂಗಾಗಿ ಮನ್ಯಾಗ ಮತ್ತೆ ಕಿರಿಕಿರಿ ಆಗೋದು. ಅದಕ್ಕೆ ನನ್ನ ಮಗಳು ಬರಲ್ಲಗತ್ತಿಳು, ನಾನೇ ಹೋಗ್ಲಿ ಬರಲಿ ಒಂದು 4 ದಿನ ಇದ್ದಿ ಬಂದ್ರೆ ಆಯಿತು ಅಂತ ಹೇಳಿ ಕರ್ಕೊಂಡು ಬಂದೀನಿ ನಾನು ನನ್ನ ಮಗಳಿಗೆ. ಈಗ ಹಿಂಗೆ ಮಾಡ್ಲಾಗತ್ತಿದ್ ನೀನು, ನಾಳೆಗೆ ಮತ್ತೆ ಇಲ್ಲಿ ಚೊಚ್ಚಲ್ ಹೆರಿಗೆಗೆ ಅದು ಕರ್ಕೊಂಡು ಬಂದ್ರೆ ಅವಾಗ ಹೆಂಗೆ ಮಾಡ್ತಿದ್ ನೀನು? ನೋಡು, ನಾ ಹೇಳಕತ್ತೀನಿ, ನಾನು ಅವರಪ್ಪ ಇರತನ ಈ ಮನ್ಯಾಗ ನನ್ನ ಮಗಳಿಗೆ ನನ್ನ ಮಗನಿಗೆ ಎಷ್ಟು ಅಧಿಕಾರ ಅದಲ್ಲ ಅಷ್ಟು ಅಧಿಕಾರ ಇರ್ತದ. ಅಕ್ಕಿ ಯಾಕೆ ಹಂಗೆ ಎದುರು ಬರ್ತಾಳ, ಅಕ್ಕಿ ಹೆಂಗೆ ಯಾಕೆ ಹಂಗೆ ಅದು ಮುಟ್ತಾಳ ಇದು ಮುಟ್ತಾಳ, ಇಂಥವೆಲ್ಲ ಮಾಡ್ಕೋತ ಕುಂತಿ ನೋಡು, ಸರಿ ಇರಲ್ಲ. ಹೇಳಕತ್ತೀನಿ ನಾನು ನಿನಗೆ, ವಿಚಾರ ಮಾಡು. ಮತ್ತು ನನ್ನ ಮಗನ ಮುಂದೆ ಹೇಳಿದ್ರೆ ಮತ್ತು ಸುಮ್ಮನೆ ನಾನೇ ಇಬ್ಬರಿಗೆ ದೂರ ಮಾಡ್ದಂಗೆ ಆಗ್ತದ, ಬ್ಯಾಡ ಅಂತೇಳಿ ನಾ ಸುಮ್ ಕೂತೀನಿ. ಅಕ್ಕಿ ಕುಡ್ದಿದ್ದ ಗಿಲಾಸ್ನಾಗ ಕುಡಿಯಲ್ಲ, ಅಕ್ಕಿ ಮುಟ್ಟಿದ ತಾಟ್ನಾಗ ಮುಟ್ಟಲ್ಲ, ನಾನು ನೋಡಿಲ್ಲ ಅಂತಂದಿದ್ದಿ. ಹಾಂ, ಎಲ್ಲ ನೋಡಿ ಸುಮ್ ಕೂತೀನಿ ನಾನು. ಹೋಗ್ಲಿ, ನನ್ನ ಮಗಳ ಹಣೆ ಬರ್ ಕೆಟ್ಟದ, ಅದಕ್ಕೆ ಹೀಗೆ ಹೋಲ್ಬಿಡು, ನಾವೇ ಅವ್ರಸ್ಕೊಂಬ ಅಂತೇಳಿ ನಾ ಸುಮ್ ಕೂತೀನಿ. ಏನು ಗಂಡು ಮಕ್ಕಳು ಕಿವಿಗೆ ಹಾಕರ ನಿನ್ನ ಮರ್ಯಾದೆ ಎಲ್ಲಿ ಹೋತದ? ವಿಚಾರ ಮಾಡು. ನನ್ನ ಮಗನ ದೃಷ್ಟಿದಾಗ ನೀ ಏನಾತಿ ವಿಚಾರ ಮಾಡು. ಹೋಗು, ಪೂಜೆ ಮಾಡ್ತೀನಿ ಅಂತ ಹೇಳ್ತಿ, ಮನಸ್ಸ ಜರ ಸುದ್ದಿಟ್ಕೊಂಡು ಪೂಜೆ ಮಾಡು. ಹಿಂಗೆಲ್ಲ ಕೊಳಕ ವಿಚಾರಗಳೆಲ್ಲ ತಲೆಗೆ ತುಂಬ್ಕೊಂಡ್ರೆ ಎಟ್ಟು ಪೂಜೆ ಮಾಡಿದ್ರು ದಂಡೆ ಅದು.
ಅತ್ತಿ, ನಾ ಏನು ಪೂಜಾಗ ಬೇಕಂತೇಳಿ ಮನ್ಸಿಗೆ ನೋವು ಮಾಡಕ ಹಿಂಗೆಲ್ಲ ಮಾಡ್ಲಾಕತ್ತಿಲ್ರಿ. ನಮ್ಮ ಕಡೆಗೆ ಆಚಾರ ವಿಚಾರ ಪದ್ಧತಿ ಹೆಂಗವ ಅದು ನೋಡ್ಕೊಂಡು ಬೆಳ್ಕೊಂಡು ಬಂದಾಕಿದ್ದೀನಿ ರೀ ನಾ. ನಮ್ಮ ಮನ್ಯಾಗ ಅಲ್ಲಿ ಆಯಿತು, ನಮ್ಮ ಊರ ಕಡೆಗೆ ಅಲ್ಲಿ ಒಟ್ಟು ಹಿಂಗೆ ಮುಂಜಾನೆ ಖಾಲಿ ಹಣಿ ಇದ್ದಿದ್ದು ಹೆಣ್ಮಗಳಿಗೆ ನೋಡಿದ್ರೆ ಅದು ಅಪಶಕನ ಅಂತ್ರಿ, ದರಿದ್ರ ಅಂತ. ಅದಕ್ಕೆ ನೋಡ್ಲಿಕ್ಕೆ ಹೋಗಲ್ರಿ. ಅದಕ್ಕೆ ನಾನು ಮುಂಜಾನೆ ಖಾಲಿ ಹಣಿ ಇರ್ತದೆ ಪೂಜಾಂದು ಹ್ಯಾಂಗೆ ನೋಡ್ಬೇಕ್ರಿ, ಚಲೋ ಅನ್ಸಲ್ಲ ಅದು, ಸರಿ ಅನ್ಸಲ್ಲ ಮುತ್ತೈದೆಯರಿಗೆ. ಅದಕ್ಕೆ ನಾನು ಆರತಿ ಬಿ ತೊಗೊಳಕ ಮಾತಾಡೀನಿ ಅಷ್ಟೇ, ಆಕಿನ ಕೈಲಿ ಯಾಕೆ ತೊಗೋಬೇಕಂತ ಹೇಳಿ ಅಷ್ಟೇ ರೀ, ಮತ್ತೇನಿಲ್ಲ. ಆಕಿನ ಹೆಸರು ಹೇಳೇನ್ರಿ, ನೀ ಏನು ಮಾಡಬೇಡವ, ನಿಂದು ಎಷ್ಟು ಕೆಲಸ ಅದ ಅಷ್ಟೇ ಮಾಡ್ಕೋ, ಪೂಜೆ ಅದೆಲ್ಲ ಮಾಡ್ಕೋತ ಕೂಡಬೇಡ, ಪೂಜೆ ಅಡುಗೆ ಪ್ರತಿಯೊಂದು ಕೆಲಸ ಈ ಮನ್ಯಾಗ ನಾನೇ ಮಾಡ್ತೀನಿ, ನೀ ಏನು ಮಾಡಕ್ಕೆ ಹೋಗಬೇಡ, ನಿನ್ನ ಪಾಡಿಗೆ ನೀ ಇರು ಅಷ್ಟೇ ಅಂತ ಹೇಳೀನಿ ರೀ. ಮತ್ತೂ ಕೇಳಲ್ಲ, ಮುಂಜಾನೆ ಹೇಳೋದು ತುಳಸಿ ಕಟ್ಟಿ ಪೂಜೆ ಮಾಡೋದು, ಬಾಕಲು ಪೂಜೆ ಮಾಡೋದು ಮಾಡ್ಕೋತ ನಿಂದಿರ್ತಾಳೆ. ಮತ್ತು ಏನು ಹೇಳ್ಬೇಕ್ರಿ, ಇದು ಮುತ್ತೈದೆಯರು ಮಾಡ್ರ ಪೂಜೆ ಚಲೋ ಏನು? ಮತ್ತು ಈಗ ಅಂದ್ರೆ ಮತ್ತೆ ನಿಮ್ಗೆ ಖರಾಬ್ ಅನ್ನಿಸ್ತದ್ರಿ ಅತ್ತಿ, ನಾ ಅದೆಲ್ಲ ಹೇಳಕ್ಕೆ ಇಷ್ಟಪಡಲ್ರಿ.
ನಮ್ಮ ಕಾಲ ಎಷ್ಟು ಮುಂದೆ ಬಂದ್ರೂ, ಟೆಕ್ನಾಲಜಿ ಎಷ್ಟು ಬೆಳಿಲತ್ತರ್ನು, ಹಿಂಗೆ ಕೆಲವೊಬ್ರು ನಿನ್ನಂಥವ್ರು ಇರ್ತಾರಲ್ಲ, ಆಚಾರ ವಿಚಾರ ಅನ್ನೋ ಹೆಸರಿನಾಗ ಹೆಣ್ಮಕ್ಳು ಮನ್ಸಿಗೆ ಘಾಸಿ ಮಾಡೋರು, ನೋವು ಮಾಡೋರು ಇರ್ತಿರಲ್ಲ ನಿಮ್ಮಂಥವ್ರು. ನಿಮ್ಮಂಥವ್ರು ಇರತನ ಇದು ಯಾವುದು ಮೂಢನಂಬಿಕೆಗಳು ಮುಳುಗಲ್ ಕಾಣಿಸ್ತದ, ಹಿಂಗೆ ಇರಂಗೆ ಕಾಣಿಸ್ತದ. ಆಯ್ತು, ನಿನಗೇನು ನನ್ನ ಮಗಳು ಒಟ್ಟು ಪೂಜೆ ಮಾಡಬಾರ್ದಲ್ಲ, ಆಯ್ತು ಆಕಿ ಹೇಳ್ತೀನ, ಈ ಮನೆಗೆ ಇರತನ ನೀ ತುಳಸಿ ಕಟ್ಟಿ ಪೂಜೆ, ಬಾಕಲ್ ಪೂಜೆ ಇದು ಯಾವುದು ಮಾಡಬೇಡವ, ಮನೆ ಸಮೇತ ಒರೆಸ್ಬೇಡ ನೀನು, ಎಲ್ಲ ನಿಮ್ಮ ಅತ್ತಿಗೆಮ್ಮೆ ಮಾಡ್ತಾಳ, ನೀ ಏನು ಮಾಡು, ತಡ ಮಾಡಿ ಹೇಳು, ಜಲ್ದಿನೂ ಹೇಳಕ್ ಹೋಗ್ಬೇಡ ಅಂತ ನಾ ತಿಳಿಸಿ ಹೇಳ್ತೀನ. ನಾ ನನ್ನ ಮಗಳಿಗೆ ಹ್ಯಾಂಗೆ ಹೇಳಿದ್ರೆ ಆಕಿ ತಿಳ್ಕೊತಾಳಲ್ಲ ಹಂಗೆ ಹೇಳ್ತೀನ. ಏನು ಇವತ್ತಿನ ಹಿಡಿದು ಅಕ್ಕಿ ನಿನ್ನ ಕಣ್ಣಿಗೆ ಮುಂದೆ ಮುಂಜಾನೆ ಕಾಣಿಸಲ್ ತಗೋ, ನೀ ಏನು ವಿಚಾರ ಮಾಡಬೇಡ. ಏನು ಒಂದು 4 ದಿನ ಅಷ್ಟೇ, ಒಂದು 4 ದಿನ ಅಲ್ಲಿಂದಕ್ಕೆ ಅವ್ರ ಅತ್ತಿ ಮನೆಗೆ ಹೋಗ್ತಾಳ. ಆದ್ರೆ ಒಂದು ಹೆಣ್ಮಗಳಾಗಿ ವಿಚಾರ ಮಾಡು, ಒಂದು ಹೆಣ್ಮಗಳ ಮನ್ಸಿಗೆ ಹಿಂಗೆ ನೋವು ಮಾಡಬಾರ್ದು ಅನ್ನೋದು ತಿಳ್ಕೊ ಜರ. ಏನು ನೀನು ಒಂದು ಹೆಣ್ಣಿದ್ದಿ, ತಿಳ್ಕೊ ಜರ. ಇದೇ ಜಾಗದಾಗ ನಿನ್ನ ತಂಗಿ ಇದ್ರೆ ಹಿಂಗೆ ಮಾಡ್ತಿದ್ದೇನಂತ ವಿಚಾರ ಮಾಡು ಜರ, ವಿಚಾರ ಮಾಡಿ ಮಾತಾಡು. ಏನು ಮನೆಕಿಯಾಗಿ ನೀನು ಹಿಂಗೆ ಮಾಡಿದ್ರೆ ಮಂದಿ ಎಟ್ಟು ಮಾಡಬಾರ್ದು, ವಿಚಾರ ಮಾಡಿ ಮಾತಾಡು ಮುಂದೆ. ಏನು ನನ್ನ ಮಗಳು ಟೈಮ್ ಖರಾಬ್ ಅದ, ಮಾಡ್ಲಾಕತ್ತೀನಿ, ನೀನು ಮಾಡು, ಹೋಗು ಪೂಜೆ ಮಾಡು.
ಇದ್ದಿದ್ದಂಗೆ ಹೇಳಿದ್ರೆ ಇವ್ರಿಗೆ ನಾಡ್ತದ ಹಾಗೆ ಬಂದು.
ನನ್ನ ಮಗಳು ಏನಾರ ಇಲ್ಲಿದ್ದಿ ಅವ್ರ ಅತ್ತಿಗೆ ಮಂದಿವೆಲ್ಲ ಮಾತು ಕೇಳಿಸ್ಕೊಂಡಿಳಂದ್ರ ಒಂದು ಕ್ಷಣ ಇಲ್ಲಿ ಇರ್ತಿದ್ದಿಲ್ಲ ಆಕಿ, ಹೋಗ್ಬಿಡ್ತಿಳು ಅವ್ರ ಅತ್ತಿ ಮನೆಗೆ. ನನ್ನ ಮಗಳು ಯಾವ ಜನ್ಮದಾಗ ಏನು ತಪ್ಪು ಮಾಡ್ಯಾಳ ಅಂತ ಹೇಳ ದೇವ್ರ ಅಕ್ಕಿಗೆ ಇಷ್ಟು ಕಷ್ಟ ಕೊಟ್ಟೋನ ಅಂತ ಹೇಳಿ ಗೊತ್ತಾಗವಲ್ದು. ಪಾಪ ಲಗ್ನ ಆಯಿತು, ಲಗ್ನ ಮಾಡ್ಕೊಂಡಾಗ ಅತ್ತಿ ಕಾಟ ಅನುಭವಿಸ್ತು. ಈಗ ಗಂಡ ಸತ್ ಮೇಲೆ ಅವ್ರ ಅತ್ತಿಗೆ ಕಾಟ ಅನುಭವಿಸ್ಲಾಗತ್ತಾಳ. ದಿನ ಒಂದರ ಒಂದು ನನ್ನ ಮನ್ಸಿಗೆ, ನನ್ನ ಮಗಳ ಮನ್ಸಿಗೆ ನೋವು ಮಾಡಲಿಲ್ಲ ಅಂದ್ರೆ ಈಕಿ ತಿಂದಿದ ಅನ್ನನೇ ಅರಗಲ್ಲ.
ಅಲ್ಲ, ಅದಕ್ಕೆಮ್ಮಾಗಿ ತಂಗಿಗತ್ಲೆ ನೋಡ್ಕೊಂಡಿಲ್ಲ ಅಂದ್ರೆ ಇಲ್ಲ, ಒಂದು ಹೆಣ್ಮಗಳು ಹೇಳ ಹೆಣ್ಮಗಳಿಗೆ ಹಿಂಗಾಯ್ತಲ್ಲ, ಹಿಂಗೆ ಮಾಡಬಾರ್ದು, ಹಿಂಗೆ ಆಗ್ಬಾರ್ದಿತ್ತಲ್ಲ ಅಂಥೇಳಿ ಯಾವತ್ತರ ಒಂದಿನ ನನ್ನ ಮಗಳಿಗೆ ಈಕಿ ಧೈರ್ಯ ಸಮಾಧಾನ ಹೇಳ್ದಕ್ಕಲ್ಲ. ಮನುಷ್ಯ ಧೈರ್ಯ ಹೇಳಿಲ್ಲ ಅಂದ್ರೆ ಪರವಾಗಿಲ್ಲ, ಆಕಿನ ಧೈರ್ಯನೇ ಈಕಿ ಕುಗ್ಗಿಸ್ಲಾಗತ್ತಾಳಲ್ಲ, ಏನು ಮಾಡೋದು? ನಾವಿದ್ದ ಕಾಲಕ್ಕೆ ಹಿಂಗೆ ಮಾಡ್ತಾಳ, ಇನ್ನು ನಾವು ಹೋಗಿದ್ದ ಕಾಲಕ್ಕೆ ನನ್ನ ಮಗಳು ದೈವ ಭಾಳ ಅಂದ್ರೆ ಭಾಳ ಸುಮಾರದ. ಇಲ್ಲ, ನಾವು ಬದುಕಿರತ್ಲೆ ನನ್ನ ಮಗಳಿಗೆ ಏನು ಮಾಡಬೇಕು ಎಲ್ಲ ಮಾಡಿಡಬೇಕು. ಇವತ್ತು ಬರಲಿ ನನ್ನ ಗಂಡಗ ಮಾತಾಡ್ತೀನಿ ನನ್ನ ಗಂಡನ ಜೊತೆ. ಇಲ್ಲ, ಈಕಿ ನನ್ನ ಮಗಳಿಗೆ ಒಂದು ತೆಂಗಿನ ಚಿಪ್ಪು ಕೊಡೋಕೆ ಬಿಡಲ್ಲ ಈಕಿ. ಈಕಿ ಇಷ್ಟು ತಾಟ್ಗಿತ್ತಿಗತ್ಲೆ ಹಳ ಅಂತ ನಾನು ಅನ್ಕೊಂಡಿದ್ದಿಲ್ಲ. ಕಂತ ಪೂಜಾನ ಅತ್ತಿನೇ ಕರಗಿ ನನ್ನ ಮಗಳಿಗೆ ತಾಯ್ಕಿನ ಹೆಚ್ಚಿಗೆ ನೋಡ್ಕೊಳಕತ್ತಾಳ. ಈಕಿ ಮನೆಗೆ ಹಿಂಗೆ ಮಾಡ್ತಾಳಲ್ಲ, ಏನು ಮಾಡ್ಬೇಕು? ಯಾರ ಮುಂದೆ ಹೇಳ್ಬೇಕು? ನೋಡಿದ್ರಲ್ರಿ, ನಮ್ಮದು ಸಮಾಜ ಎಷ್ಟೇ ಮುಂದುವರೆದಿರಬೇಕು, ಟೆಕ್ನಾಲಜಿ ಎಷ್ಟೇ ಬೆಳೆದಿರಬೇಕು, ಆದ್ರೂ ಈ ಆಚಾರ ವಿಚಾರಗಳನ್ನ ಹೆಸರಿನಾಗ ಇನ್ನು ಕೆಲವೊಂದು ಕಡೆಗೆ ಹೆಣ್ಮಕ್ಳು ಕೆಲವೊಂದು ನೋವಾಗೋ ಥರ ಪರಿಸ್ಥಿತಿಗಳು ಫೇಸ್ ಮಾಡ್ತಿರ್ತಾರೆ. ಕೆಲವೊಂದು ಚುಚ್ಚು ಮಾತುಗಳಾಗಿರ್ಬೋದು, ಪ್ರತಿಯೊಂದು ಇನ್ನೂ ಕೆಲವೊಂದು ಹೆಣ್ಮಕ್ಳು ಫೇಸ್ ಮಾಡ್ತಾನೆ ಇರ್ತಾರೆ ರೀ. ಎಲ್ಲ ಕಡೆಗಿದು ಕಂಪ್ಲೀಟಾಗಿ ಕಣ್ಮರೆ ಆಗಿಲ್ಲ. ಇನ್ನು ಕೆಲವೊಂದು ಕಡೆ ಈ ಪದ್ಧತಿಗಳೆಲ್ಲನೂ ರೂಢಿದಾಗವ ರೀ. ಅಷ್ಟೇ ನಮ್ಮದು ಕಣ್ಣಿಗೆ ಕೆಲವೊಂದು ಕಾಣಿಸ್ತವ, ಕೆಲವೊಂದು ಕಾಣಲ್ಲ, ಹಾಗಾಗಿ ಅದು ಬೆಳಕಿಗೆ ಬಂದಿರಲ್ಲ. ಆದ್ರೆ ನಾನು ಹೇಳೋದು ಆಚಾರ ವಿಚಾರಗಳು ತಪ್ಪಲ್ಲ, ಅದು ಪಾಲಿಸೋದು ತಪ್ಪಲ್ಲ. ಆದ್ರೆ ಅದ್ರಲ್ಲಿಂದ ಬದುಕಿರೋ ಮನುಷ್ಯನ ಮೇಲೆ ಪರಿಣಾಮ ಬೀರಬಾರ್ದು. ನಮ್ಮ ಮಾತುಗಳಿಂದ ಬದುಕಿರೋ ಮನುಷ್ಯನಿಗೆ ನೋವಾಗಬಾರ್ದು. ಇವಾಗ ಏನೋ ಅವ್ರದ್ದು ಹಣೆ ಬರ ಕೆಟ್ಟು ಈ ಥರ ಒಂದು ಜೀವನದಾಗ ಗಂಡ ಕಳ್ಕೊಂಡಿರ್ತಾರೆ, ಏನೋ ಒಂದು ಆಗಿರ್ತದ. ಸೊ ನಾವು ಅದನ್ನು ಅವ್ರಿಗೆ ನಿನ್ನಿಂತೆ ಆಯಿತು, ನಿನ್ನ ಕಾಲ್ಗುಣದ್ಲಿಂತೆ ಆಯಿತು, ಖಾಲಿ ಹಣೆ ಇದ್ದಿದ್ದ ಹೆಣ್ಮಕ್ಳಿಗೆ ನೋಡಬಾರ್ದು. ಪ್ರತಿಯೊಂದು ಇನ್ನು ಕೆಲವೊಂದು ಏನೇನೋ ಇರ್ತಾವ್ರಿ ರೂಲ್ಸು, ಭಾಳ ಅಂದ್ರೆ ಭಾಳ ಇರ್ತಾವ. ಬಟ್ ಅದು ಎಲ್ಲ ನಾವು ಪಾಲಿಸ್ಕೊತ ಹೋಗ್ತಾ ಇದ್ರ ಬದುಕಿರೋ ಮನುಷ್ಯನ ಮೇಲೆ ಏನು ಪರಿಣಾಮ ಬೀರ್ತಿರ್ತದ, ಅವ್ರಿಗೆ ಎಷ್ಟು ನೋವಾಗ್ತಿರ್ತದ ನಮ್ಮ ಮಾತುಗಳಿಂದ, ನಮ್ಮ ನಡವಳಿಕೆಲಿಂತ, ಅದು ನಾವು ಸ್ವಲ್ಪ ವಿಚಾರ ಮಾಡಬೇಕು ಅಷ್ಟೇ, ಮತ್ತೇನಿಲ್ಲ. ಹಿರಿಯರು ಮಾಡಿದ ಯಾವುದೋ ಆಚಾರ ವಿಚಾರ ತಪ್ಪಂತೇಳಿ ನಾನು ಹೇಳ್ತಾ ಇಲ್ರಿ. ಆದ್ರೆ ಬದುಕಿರೋ ಮನುಷ್ಯನ ಮೇಲೆ ಅದ್ರದ್ದು ಪರಿಣಾಮ ಏನು ಬೀರ್ತಿರ್ತದ ಅದು ನಾವು ವಿಚಾರ ಮಾಡಬೇಕಷ್ಟೇ, ಮತ್ತೇನಿಲ್ಲ. ಕೆಲವೊಬ್ರು ಕಮೆಂಟ್ ಮಾಡಿದ್ರಿ, ದಯವಿಟ್ಟು ಬರ್ಡೇ ವಿಶಸ್ ಹೇಳ್ರಿ, ಹೇಳಾರ್ದೆ ಇರಬೇಡ್ರಿ, ನೀವು ವಿಷಯ ಹೇಳಲ್ಲ ನಮಗೆ ಭಾಳ ಬೇಜಾರಾಗ್ತದ ಅಂತ. ವಿಶ್ ಹೇಳ್ಬಾರ್ದಂತ ಏನಿಲ್ಲರಿ, ನನಗೂ ಭಾಳ ಖುಷಿ ಆಗ್ತದ ಬರ್ಡೇ ವಿಶಸ್ ಹೇಳಕ್ಕೆ. ಮತ್ತು ಆ ಬರ್ಡೇ ವಿಶ್ ಮಾಡ್ರಿ ಅಂತ ಹೇಳಿ ಕಮೆಂಟ್ ಹಾಕ್ತಿರಲ್ಲ, ಅದು ನೋಡಿ ಭಾಳ ಖುಷಿ ಆಗ್ತದ. ಆದ್ರೆ ಏನಾಗಿರ್ತದ್ರಿ ಅಂದ್ರೆ, ನೀವು ನನಗೆ ಕಮೆಂಟ್ ಹಾಕಿದಾಗ ನಾನು ಒಂದೊಂದು ಸರಿ ಕತಿ ಮಾಡಿ ಹಾಕಿರಂಗಿಲ್ಲ ರೀ. ಟೈಮಿಂಗ್ ಆಗಿರ್ಬೋದು, ದಿನ ಆಗಿರ್ಬೋದು, ಸ್ವಲ್ಪ ಬದಲಿ ಆಗಿರ್ತದೆ ರೀ. ನಾನು ಅಪ್ಲೋಡ್ ಮಾಡಿದಾಗ ಅದು ಬರ್ಡೇನೆ ಮುಗಿದು ಹೋಗಿರ್ತದೆ ರೀ ನಾನು ಕತೆ ಅಪ್ಲೋಡ್ ಮಾಡಿದಾಗ. ಕೆಲವೊಂದು ಸರಿ ಹಂಗೆ ಆಗ್ಯದ್ರಿ, ಅದಕ್ಕೆ ನಾನು ಇಷ್ಟು ದಿನ ವಿಶ್ ಹೇಳಿರಲಿಲ್ಲ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡ್ರಿ. ಇವಾಗ ನೋಡ್ರಿ, ಸಪ್ನಾ ಅನ್ನೋರು ಬೆಳಗಾವಿಯಿಂದ ಕಮೆಂಟ್ ಮಾಡ್ಯಾರ್ರಿ, ತ್ರಿಲೋಕ್ ಅನ್ನೋರಿಗೆ ದಯವಿಟ್ಟು ಬರ್ಡೇ ವಿಶಸ್ ಹೇಳ್ರಿ ಅಂಥೇಳಿ. ಓಕೆ, ನಾನು ಅವ್ರಿಗೆ ವಿಶ್ ಮಾಡ್ತೀನಿ. ಹ್ಯಾಪಿ ಬರ್ಡೇ ತ್ರಿಲೋಕ್ ಅವರೇ, many more happy returns of the day. Life long ಯಾವಾಗಲೂ ಖುಷಿಯಾಗಿರಿ, ನೀವು ಕಂಡಿರೋ ಪ್ರತಿಯೊಂದು ಕನಸು ಈಡೇರಲಿ ಅಂಥೇಳಿ ನಾನು ಕೇಳ್ಕೊತೀನಿ. Once again happy birthday.
ಸಪ್ನಾ ಅವರು ಕಮೆಂಟ್ ಮಾಡಿದ್ರಿ ಬೆಳಗಾವಿಯಿಂದ. ಸಪ್ನಾ ಅವರೇ, ನೋಡ್ರಿ, ನಾನು ನಿಮ್ಮ ತ್ರಿಲೋಕ್ ಅವ್ರಿಗೆ ಬರ್ಡೇ ವಿಶಸ್ ಹೇಳಿದ್ದೀನಿ. ದಯವಿಟ್ಟು ಇನ್ನೂ ಯಾರ್ಯಾರು ಬರ್ಡೇ ವಿಶಸ್ಸು ಹೇಳಕ್ಕೆ ಇಷ್ಟಪಡ್ತೀರಿ, ದಯವಿಟ್ಟು ಕಮೆಂಟ್ ಹಾಕ್ರಿ. ನಾನು ಆದಷ್ಟು ಆದಷ್ಟು ವಿಶ್ ಮಾಡೋಕೆ ಪ್ರಯತ್ನ ಮಾಡ್ತೀನಿ ರೀ. ಅದು ಕತಿ ಜೊತೆನೇ ಹಾಕಕ್ಕೆ ಪ್ರಯತ್ನ ಮಾಡ್ತೀನಿ ರೀ. ಇನ್ಮೇಲೆ ವಿಶ್ ಹೇಳ್ತೀನಿ ರೀ, ಯಾರೂ ಬೇಜಾರು ಮಾಡ್ಕೋಬೇಡ್ರಿ. ಒಂದು ವೇಳೆ ಬರ್ಡೇ ಮುಗ್ದ್ರೂ ಅಷ್ಟೇ, ಇಲ್ಲ ಬರೋದಿದ್ರು ಅಷ್ಟೇ ರೀ, ನಾನು ವಿಶ್ ಅಂತೂ ಖಂಡಿತ ಹೇಳ್ತೀನಿ ರೀ. ಇವಾಗಂತೂ ನಾನು ನಿಮ್ಗೆಲ್ರಿಗೂ ಬೇಜಾರು ಮಾಡಲ್ರಿ. ಓಕೆ ತ್ರಿಲೋಕ್ ಅವರೇ, ವಿಶಸ್ ತಿಳಿಸಿದ್ದೀನಿ ನಿಮಗೆ. ಸಪ್ನಾ ಅವ್ರು ಹೇಳಿದರು ಬರ್ಡೇ ವಿಶಸ್ ಹೇಳೋಕ್ಕೆ. Once again happy birthday Trilok ಅವರೇ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thank you for watching.